Audio Jungle.
Sankeshwar police ಠಾಣೆಯ ಪಿಎಸ್ಐ ನರಸಿಂಹರಾಜು ಜೇ ಡಿ ಅಮಾನತು ಮಾಡಿದ ಹಿನ್ನೆಲೆಯಲ್ಲಿ ಹುಕ್ಕೇರಿ ತಾಲೂಕಿನ ಮತ್ತು ಸಂಕೇಶ್ವರ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರುವ ಕನಗಲ ಗ್ರಾಮದ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು, ಸಾರ್ವಜನಿಕರು, ಮಹಿಳಾ ಸ್ವಸಹಾಯ ಸಂಘದವರು ನಮ್ಮ ಬೆಳಗಾವಿ ಜಿಲ್ಲಾ ಎಸ್ ಪಿ ಸಾಹೇಬರಿಗೆ ನಮ್ಮ ತೇಜ್ ಪ್ರಭು ವಾಹಿನಿ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಒಬ್ಬ ಒಳ್ಳೆಯ ನಿಷ್ಠಾವಂತ ಪಿ ಎಸ್ ಐಯನ್ನು ಅಮಾನತ್ತು ಮಾಡಿದ್ದೀರಿ, ಯಾವ ಆಧಾರದ ಮೇಲೆ ಅಮಾನತ್ತು ಮಾಡಿದ್ದೀರಿ? ಅಥವಾ ಯಾವ ಮಹಿಳೆ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿದ್ದಾಳೆಯೇ ಅಥವಾ ನನಗೆ ಅನ್ಯಾಯ ಆಗಿದೆ ಎಂದು ಕೇಳಿಕೊಂಡಿದ್ದಾಳೆ, ಕೇಸು ದಾಖಲಿಸಿ ಎಂದು ಕೇಳಿದ್ದಾಳೆ ಎಂದು ಸಾರ್ವಜನಿಕರು ಅಧಿಕಾರಿಗೆ ಪ್ರಶ್ನೆ ಮಾಡಿದ್ದಾರೆ. ಮನವಿ ಮಾಡಿಕೊಂಡು ಸರಿಯಾಗಿ ವಿಚಾರಣೆ ನಡೆಸಿ ಒಬ್ಬ ನಿಷ್ಠಾವಂತ ಪಿ ಎಸ್ ಐಗೆ ಅನ್ಯಾಯವಾಗಬಾರದು. ಸಂಕೇಶ್ವರದ ಸಿ ಸಿ ಕ್ಯಾಮ್ರಾ ಪರಿ ಪರಿಶೀಲಿಸಿ ನೋಡಿ, ಪಿ ಪೊಲೀಸ್ ಠಾಣೆಯಲ್ಲಿ ಸಿ ಸಿ ಕ್ಯಾಮ್ರಾದ ಬಗ್ಗೆ ಮತ್ತೆ ಪರಿಶೀಲಿಸಿ ನಂತರ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಿ. ನರಸಿಂಹರಾಜು ಜೇ ಡಿ ಇವರಿಗೆ ನ್ಯಾಯ ಒದಗಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸುವರ್ಣ ಸದಾಶಿವ ರೇಡೇಕರ್, ಬಿಬಿತಾಯಿ ರಾಜು ಗಜಬರೆ, ಅರ್ಚನಾ ಪುಂಡ್ಲಿಕ್ ರೇಡೇಕರ್, ರೇಖಾ ಮಹಾಂತೇಶ್ ಕರ್ಗಾರ್, ಭಾರತಿ ಸದಾಶಿವ ಖವನೆ, ಬಾಳಾಬಾಯಿ ವಿಜಯ್ ಎಡ್ನಾಯ್ಕ್, ಮೀನಾಕ್ಷಿ ಅಜಿತ್ ರೇಡೇಕರ್, ಅಶ್ವಿನಿ ಅರ್ಜುನ್ ಮರ್ಡಿ, ಅದೇ ರೀತಿ ನೇತಾಜಿ ಸುರೇಶ್ ಮಿಲ್ಕೆ ಮಾಜಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹಾಲಿ ಸದಸ್ಯರು, ಆಕಾಶ್ ಶಾಮರಾವ್ ಕೆರೆಮನಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಡಿ ಎಸ್ ಎಸ್ ಜಿಲ್ಲಾ ಅಧ್ಯಕ್ಷರು, ಹಳಪ್ಪ ನಿಂಗಪ್ಪ ಹಿರೇಗುಡಿ ಗ್ರಾಮ ಪಂಚಾಯತ್ ಸದಸ್ಯರು, ಲಕ್ಷ್ಮಣ್ ಸಿದ್ದಪ್ಪ ವಡೇರ್, ಅಜಿತ್ ಬಸವರಾಜ್ ಕುಟ್ಕುಳೆ, ಶ್ರೀಕಾಂತ್ ಶಂಕರ್ ಹವಲ್ದಾರ್, ಸಕಾರಾಮ್ ಭೀಮಾ ಪರೀಟ್, ಬಾಬುರಾವ್ ಪಟ್ಟಿಂಗೆ, ಅಶೋಕ್ ಶಂಕರ್ ಪಾಂಡ್ರೆ, ವಿನಾಯಕ್ ವಸಂತ್ ಮಾಳಿ, ಪುಂಡ್ಲಿಕ್ ರಾಮು ರೇಡೇಕರ್, ಕಿಶನ್ ಮಾರುತಿ ವಾಜ್ರೆ, ಪ್ರವೀಣ್ ದೊಡ್ಮನಿ, ರಾಹುಲ್ ತೋರ್ನೆ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ತೇಜ್ ಪ್ರಭು ನ್ಯೂಸ್, ಸಂ ಕನಗಲ.
ನಮ್ಮ ಸಂಕೇಶ್ವರ ಪೊಲೀಸ್ ಸ್ಟೇಷನ್ ಅಧಿಕಾರಿ ಆದಂತಹ ಅಧಿಕಾರಿ ಆದಂಥವರಿಗೆ ಅಪರಾಧ ಬಂದಿದೆ. ಅವರು ಒಳ್ಳೆಯ ಮನುಷ್ಯರು. ನಮ್ಮಲ್ಲಿ ಕಳ್ಳತನ ಆದಾಗ ನಮ್ಮಲ್ಲಿಯೂ ಬಂದು ನಮ್ಮ ಮನೆಯ ಮನುಷ್ಯ ಮನುಷ್ಯನಗತ್ಲೆ ನಮ್ಮ ಅಕ್ಕ ತಂಗಿಯರಂತೆ ನಮ್ಮನ್ನು ಭಾವಿಸಿ ಅವರು ಎಲ್ಲ ತನಿಖೆ ಮಾಡಿಕೊಂಡು ಹೋದರು. ಆದರೆ ಅವರ ಮೇಲೆ ಅಪರಾಧ ಬಂದಿದೆ ಅಂದರೆ ಅವರು ಒಬ್ಬ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡಿ ಕೇಳಿಕೊಳ್ಳುತ್ತೇನೆ. ಅವರು ಯಾರು ಅವರಿಗೆ ದೂರು ಕೊಟ್ಟಿದ್ದಾರೆ, ಅವರಿಗೆ ಅವರಿಗೆ ತನಿಖೆ ಮಾಡಲಿ. ಅವರು ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂದರೂ ಕೂಡ ಅವರು ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆದರೆ ಪೊಲೀಸ್ ಸ್ಟೇಷನ್ಗೆ ಅವರು ಬಂದಿಲ್ಲ, ಸಿ ಸಿ ಕ್ಯಾಮರಾ ಆದರೆ ಚೆಕ್ ಮಾಡಿ ಅಂತ ಹೇಳ್ತಾರೆ ಅವರು. ಆದರೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ತಂದು ತನಿಖೆ ಮಾಡಿದೆ ಅಂತ ಹೇಳಲು ಮನವಿ ಮಾಡಿಕೊಳ್ಳುತ್ತೇನೆ ಎಸ್ ಪಿ ಸಾಹೇಬ್ ಅವರಿಗೆ. Thank you.
Member ಆಗಿ
ಎಲ್ಲಿ ಹೋಗಬೇಕಾಗಿತ್ತು?
ಜೋರು.
ನಲ್ವತ್ತು ವರ್ಷ ರಾಜಕೀಯ ಒಳಗೆ ನಾನು ಕೆಲವೊಂದು ಠಿಕಾಣದಾಗ ಕೆಲವೊಂದು ಸಲ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇಂಥ ಪಿ ಎಸ್ ಐ ನಾವು ನೋಡಿಲ್ಲ. ಪ್ರತಿಯೊಂದು ಸಣ್ಣ ಮನುಷ್ಯನ ಸಕಟ ಸಂಪರ್ಕದಾಗಿದ್ದ, ಪ್ರತಿಯೊಂದು ಅವ್ರ ಕಳುತ್ ಕೈಲೇ ಅವರು ವೇಳಕ್ಕೆ ಕೆಲಸ ಕೊಟ್ಟಂಥ ವ್ಯಕ್ತಿ. ಮತ್ತು ಇಂಥ ಅಪರಾಧ ಬಂದೈತಿ. ದಯಮಾಡಿ ಎಸ್ ಪಿ ಸಾಹೇಬ್ರಿಗೆ ನಾವು ನಮ್ಮ ಮನವಿ ಕಳಿಸ್ತೀವಿ. ನಮ್ಮ ಪಂಚಾಯತ್ ಸದಸ್ಯರು, ಕಣಗಲ ಪಂಚಾಯತ್ ಸದಸ್ಯರು ಕೂಡಿ ಇವ್ರ ಮ್ಯಾಲೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇವ್ರ ಮ್ಯಾಲೆ ಅನ್ಯಾಯ ಆಗಬಾರ್ದು ಹಂಗೆ ನೋಡ್ಕೋಬೇಕಂತ ನಾ ಹೇಳ್ತೇನೆ. ನಮಸ್ಕಾರ.
ಪೊಲೀಸ್ ಠಾಣೆಯ ಅಧಿಕಾರಿ ಆದಂಥ ಪಿ ನರಸಿಂಹ ಪಿ ನರಸಿಂಹ ಸಾಹೇಬರು ಮೇಲೆ ಮೇಲೆ ಏನು ಅಪರಾಧ ಅಪರಾಧ ಆಗಿದೆ, ಅದು ಒಬ್ಬ ಒಬ್ಬ ಹೆಣ್ಮಗಳು ಏನು ಅಪರಾಧ ಮಾಡಿದ್ದಾಳೆ, ಅದು ಆ ಆ ವ್ಯಕ್ತಿ ಅಂಥ ವ್ಯಕ್ತಿ ಅಲ್ಲ ಅವರು. ಆದರೂ ಕೂಡ ಅವರು ಇಲ್ಲಿ ಐ ನಾವು ಐದಾರು ಐದು ತಿಂಗಳಾಯ್ತು ನಾವು ನೋಡಿದ್ದೇವೆ ಇಲ್ಲಿ ಸಂಕೇಶ್ವರ ಠಾಣೆಯಲ್ಲಿ ಬಂದು ಬಂದು ಕೂಡ ಯಾರೂ ಕೂಡ ನಾವು ಕಾಲ್ ಮಾಡಿದಾಗ ಇಮಿಡಿಯೇಟ್ಲಿ ನಾವು ಸರ್ ಹಿಂಗೆ ಟ್ರಾಫಿಕ್ ಇದೆ ನಮ್ಮ ಕನ್ನಡದಲ್ಲಿ ವೆಹಿಕಲ್ ಇದ್ದಾವೆ, ಇಮಿಡಿಯೇಟ್ಲಿ ಬಂದು ಆ ವೆಹಿಕಲೆಲ್ಲ ಅಲ್ಲಿ ತೆಗಿಯಕ್ಕೆ ಹೇಳಿ ಎಲ್ಲ ಕೆಲಸದ ಮಾಡಿದ್ದಾರೆ ಬಂದು ಬಂದು ಕೂಡ. ಆಮೇಲೆ ತೋ ಅಂಥ ವ್ಯಕ್ತಿಗೆ ಆ ಥರ ಆಗಿದೆ ಅಂತ ನಮಗೂ ಮನ್ಸಿಗೆ ಕೂಡ ತುಂಬಾ ನೋವಾಗಿದೆ. ಹಾಗೂ ನಾವು ಈ ನಾವು ನಾವು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಅದನ್ನು ಖಂಡನೆ ಮಾಡ್ತೇವೆ. ಆಗ ನಮ್ಮ ನಮ್ಮ ನಮ್ಮಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಎಸ್ ಪಿ ಸಾಹೇಬರಿಗೆ ನಾವು ಒಂದು ಮನವಿ ಕೂಡ ಕೊಡ್ತೇವೆ. ಅಂಥ ವ್ಯಕ್ತಿ ಇರಬೇಕಂತ ಒಂದು ಮನವಿ ಕೂಡ ನಾವು ಕೊಡ್ತೇವೆ.
ಅಪ್ಪ ಅವ್ರ ಮೇಲೆ ಯಾರು ಮಾಡಿ
ಒಂದು ಸೋನಾಲಿ ಅಂತ ಒಬ್ಬ ಹೆಣ್ಮಗಳು,
ಹ್ಞೂ ಸೋನಾಲಿ ಯಾವ ಊರು?
ಸಂಕೇಶ್ವರ ಸಂಕೇಶ್ವರ ಅವರು ಮಾಡಿದ್ದಾರೆ. ಹೀಗಾಗಿ ಕ ಹಾಗೆ ಮಾಡೋದು ತುಂಬಾ ತಪ್ಪಾಗಿದೆ. ಮತ್ತು ಅಂಥ ಅಂಥ ಅಧಿಕಾರಿ ನಮ್ಗೆ ಇನ್ನೂ ಕೆಲವು ಇನ್ನೂ ಅಧಿಕಾರಿ ಇನ್ನೂ ಅಂತ ಬೇಕು ನಮ್ಗೆ. ಯಾವುದೋ ಒಂದು ಕನ್ನಡ ಊರಲ್ಲಿ ಕಳ್ಳತನ ಆಗಲಿ, ಆಮೇಲೆ ತ ಇಮಿಡಿಯೇಟ್ಲಿ ಕೂಡ ನಮ್ಮ ಅನಿಸಿಕೆಗಳನ್ನೆಲ್ಲ ಇದು ಮಾಡಿ ಈಡೇರಿಸ್ತಿದ್ರು ಆಗ ಕೂಡಲೇ. ಆಮೇಲೆ ತ ಈಗ ಈಗ ಅವ್ರು ಪಿ ಎಸ್ ಐ ಬಂದಂದ ಎಲ್ಲ ಎಲ್ಲ ಕಡೆ ಸ್ವಲ್ಪ ಕೆಲಸ ಭೀ ಚಲೋ ಮಾಡಿದ್ದಾರೆ ರೀ. ಆಮೇಲೆ ತ ಮೊನ್ನೆ ಇಲ್ಲಿ ನಮ್ಮ ಕನ್ನಡದಾಗ ಕಳ್ಳತನ ಇಮಿಡಿಯೇಟ್ಲಿ ಅಲ್ಲಿ ಶ ನಮ್ಮ ಫಾಬ್ರಿಕೇಶನ್ ಶಾಪ್ಗೆ ಇಮಿಡಿಯೇಟ್ಲಿ ವಿಸಿಟ್ ಮಾಡಿದ್ದಾರೆ. ಎಲ್ಲ ಹೆಂಗೆ ಎಲ್ಲ ಎನ್ಕ್ವೈರಿ ಮಾಡಿದ ಹೋಗಿದ್ದಾರೆ. ಅಂಥ ಅಧಿಕಾರಿ ಇರ್ಬೇಕು ಅನ್ನೋದು ನಮ್ದು ಒಂದು ಬೇಡಿಕೆ ಸರ್. Thank you.
ಅಲ್ಲಿ ಮೊನ್ನೆ ಸಮರ್ಥ ಪ್ಲಂಬಿಂಗ್ ಸೇಲ್ಸ್ ಆ್ಯಂಡ್ ಸರ್ವಿಸದಲ್ಲಿ ಕಳ್ಳತನವಾಗಿತ್ತು. ನಮ್ಮ ಮಿಸೆಸ್ ಕೊಳ್ಳದಲ್ಲಿನ ಗುಳ ಗುಳಾಯನ್ನು ತೆಗೆದುಕೊಂಡು ಒಬ್ಬ ಕಳ್ಳತನ ಮಾಡಿ ಹೋಗಿದ್ದರು. ಆ ಟೈಮ್ದಲ್ಲಿ ನಾನು ಪಿ ಎಸ್ ಐಗೆ Sankeshwar police station P S ಐಗೆ phone ಮಾಡಿದ ನಂತರ ತಕ್ಷಣ ಅವರು ಬಂದು ಇಮಿಡಿಯೇಟ್ ಎನ್ಕ್ವೈರಿ ಮಾಡಿ ಎಲ್ಲ ಸ್ವಲ್ಪ ಇದು ನೋಡ್ಕೊಂಡು ಹೋದರು. ಅವರು ಒಳ್ಳೆಯ ಅಧಿಕಾರಿ ಅಂತ ನಾನು ತಿಳ್ಕೊತೀನಿ. ಅವರು ಬಂದಾಗ ಎಲ್ಲ ಯಾರು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿ ಬಂದು ಎನ್ಕ್ವೈರಿ ಮಾಡಿ ಎಲ್ಲ ಹೋಗ್ತಾರೆ. ಒಳ್ಳೆಯ ಪಿ ಎಸ್ ಐ ಅಂತ ನನಗೆ ಅನಿಸ್ತದೆ. ಅವ್ರ ಮೇಲೆ ಅಪವಾದ ಬಂದಿದೆ. ಈಗ ಆ ಅಪವಾದದ ಎನ್ಕ್ವೈರಿ ಮಾಡಿ ಸರಿಯಾಗಿ ಮುಂದಿನ ಆ್ಯಕ್ಷನ್ ತೊಗೋಬೇಕಂತ ನಾನು ಕೇಳ್ಕೊತೀನಿ.